ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಹ ಘಟನೆ ಯಾದಗಿರಿ ಜಿಲ್ಲೆಯಲ್ಲಿ ನಡೆದಿದೆ. ನಿರ್ಜನ ಪ್ರದೇಶದಲ್ಲಿ ಕೂಡಾಕಿ ಪತಿಯಿಂದಲೇ ಪತ್ನಿಗೆ ಕಿರುಕುಳ ನೀಡಲಾಗಿದೆ. ಇದು ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಹ ಘಟನೆ. ಮಾಜಿ ಪುರಸಭೆಯ ಸದಸ್ಯನ ವಿರುದ್ಧ ಈ ಗಂಭೀರವಾದಂತಹ ಆರೋಪ ಕೇಳಿಬರ್ತಾ ಇದೆ. ಹಳ್ಳೇರದೊಡ್ಡಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಹಳ್ಳೇರದೊಡ್ಡಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಮಾಜಿ ಪುರಸಭೆ ಸದಸ್ಯ ಭೀಮನಗೌಡ ಹಳ್ಳಿಗೌಡ ವಿರುದ್ಧ ಈಗ ಆರೋಪ ಕೇಳಿಬಂದಿದೆ. ಜಯಶ್ರೀ ಸತತ ಐದು ವರ್ಷಗಳಿಂದಲೂ ಸಹ ಚಿತ್ರಹಿಂಸೆಯನ್ನ ಅನುಭವಿಸ್ತಾ ಇದ್ರು. ಕಾಲ್ ಮುರಿದು ಇಸ್ತ್ರಿ ಪೆಟ್ಟಿಗೆಯಿಂದ ಸುಟ್ಟು ಬರೆ ಹಾಕಿ ವಿಕೃತಿಯನ್ನ ಮೆರೆದಿದ್ದಾನೆ ಪತಿ. ಮಚ್ಚು, ಲಾಂಗ್ ಹಾಗೂ ಗನ್ ತೋರಿಸಿ ಜೀವ ಬೆದರಿಕೆಯನ್ನ ಹಾಕಿದ್ದಾನೆ. ಮಾಜಿ ಪುರಸಭೆ ಸದಸ್ಯ ಭೀಮನಗೌಡ ಹಳ್ಳಿಗೌಡರ ವಿರುದ್ಧ ಕೇಳ್ಬರ್ತಾ ಇರುವಂತಹ ಆರೋಪ. ತನ್ನ ಪತ್ನಿಗೆ ಐದು ವರ್ಷದಿಂದಲೂ ಸಹ ಚಿತ್ರಹಿಂಸೆ ಕೊಡ್ತಾ ಇದ್ದ. ನಿರ್ಜನ ಪ್ರದೇಶದಲ್ಲಿ ಕೂಡ ಹಾಕಿ ದೈಹಿಕ ಹಿಂಸೆಯನ್ನ ನೀಡ್ತಾ ಇದ್ದ ಭೀಮನಗೌಡ. ಮಹಿಳೆ ವಾಸವಿದ್ದಂತಹ ಸ್ಥಳಕ್ಕೆ ಪೊಲೀಸರು ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಪೊಲೀಸರು ಮಹಿಳಾ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳಿಂದ ಜಯಶ್ರೀಯ ರಕ್ಷಣೆ ಸಹ ಆಗಿದೆ. ಭೀಮನಗೌಡ ಹಳ್ಳಿಗೌಡ ಹಾಗೂ ಆತನ ತಾಯಿ ಶಾಂತಮ್ಮಳಿಂದ ಚಿತ್ರಹಿಂಸೆಯನ್ನ ನೀಡಲಾಗ್ತಾ ಇತ್ತ. ಹಾಗಾದ್ರೆ ಮಹಿಳೆ ರಕ್ಷಣೆ ಆಗ್ತಾ ಇದ್ದಂತೆ ಆರೋಪಿ ಭೀಮನಗೌಡ ಹಳ್ಳಿಗೌಡರ್ ಪರಾರಿಯಾಗಿದ್ದಾನೆ. ಮಹಿಳಾ ಸಾಂತ್ವನ ಕೇಂದ್ರದಲ್ಲಿ ಸದ್ಯ ಸಂತ್ರಸ್ತೆ ಜಯಶ್ರೀ ಮತ್ತು ಆಕೆಯ ಮಗನಿಗೆ ಆಸರೆಯನ್ನ ಕೊಡಲಾಗಿದೆ. ಕೋಡೇಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಘಟನೆ ಬಗ್ಗೆ ತಿಳಿತಾ ಇದ್ದಂತೆ ಪೊಲೀಸರು, ಮಹಿಳಾ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಜಯಶ್ರೀಯನ್ನ ರಕ್ಷಣೆ ಮಾಡಿದ್ದಾರೆ.
ಸುತ್ತಿಗೆಲೆ ಹೊಡ್ದಾನ. ಇಂಥ ಸುತ್ತಿಗೆ ತಗೊಂಡು ಹೊಡೆದ್ಗೇರಿ ಮುರ್ದಾನ್ರಿ. ಮುರ್ದದಿಲ್ಲ ಅಂತ ಹಿಂದಕ್ಕೆ ಮಾರಿ ಹಿಂಗೆ ಒತ್ತಿ ಒತ್ತಿ ನೋಡ್ಯಾನ್ರಿ. ಮುರಿದ ಮೇಲೇನೆ ಮುರ್ದದಂತ ಗೊತ್ತಾದ್ಮೇಲೆ ಹೊರಗೆ ಹೋಗಿ ಸರಾಯಿ ಕುಡ್ಕಂತ ಕುಂತಾನ್ರಿ. ಕಾಲು ಆರು ಐದು ವರ್ಷಕ್ಕೆ ಹೋಗ್ಯಾರಿ. ಮೊನ್ನೆ ಮೊನ್ನೆನೇ ಹಾಕ್ಸ್ಕೊಂಬಂದೀವಿ. ಹಾಕ್ಸ್ಕೊಂಬಂದು ಈಗ ಒಂದು ಮೂರು ನಾಲ್ಕು ತಿಂಗಳಾಗ್ಯದ್ರಿ ಸರ್. ಇಷ್ಟೆಲ್ಲ ಆದ್ಮೇಲೆ ಈಗ ಹಾಕ್ಸ್ಕೊಂಬಂದನ್ರಿ. ಅದು ಫ್ರೀದಾಗ ಹಾಕ್ಸ್ಕೊಂಬಂದು ಬರೀ ಸಂಸಾರ ರೀ, ಬರೇ ತಾಯಿ ಮಾತು ಕೇಳೋದು ಹೊಡ್ಯೋದು, ತಾಯಿ ಮಾತು ಕೇಳೋದು ಹೊಡ್ಯೋದು. ಜೀವಾವಧಿ ಶಿಕ್ಷೆ ಆಗ್ಬೇಕು, ಇಲ್ಲ ಸೂಟ್ ಔಟ್ ಮಾಡ್ಬೇಕ್ರಿ, ಆ ಕಡೆ ಕಲಾಸ್ ಮಾಡ್ಬೇಕ್ರಿ. ನನಗೇನು ಬೇಡ್ರಿ. ಅವ್ನು ಹೊರಗೆ ಬಿಟ್ರೆ ನನ್ನ ತವ್ರ ಮನೆಯವ್ರಿಗಿನ ಅಪಾಯ ಆದ್ರಿ ಸರ್, ನನಗೂ ಅಪಾಯ, ನನ್ನ ಮಕ್ಳಿಗೂ ಅಪಾಯ. ನಿಮಿಷ ನೋಡಕ್ ಬರ್ಬೇಕಲ್ಲಂತ ಆಡು ಗಂಡು ಮಕ್ಕಳು ನನ್ನ ಮನೆಗೆ ಬರೋದಿಲ್ರಿ. ಯಾವಾಗ ಅಪರೂಪಕ್ಕೊಮ್ಮೆ ಬಂದ್ರೆ ಬರೀ ಇದೇ ಜಗಳ ಕಿರಿಕಿರಿ ರೀ. ನನಗೆ ಜೀವ ಸುರಕ್ಷೆ ಮಾಡ್ಯಾರ, ನನ್ಗೆ ಸಾಯಿಸ್ತಾನ, ನನ್ನಿಂದ ಇರೋದಾಗಲ್ರಿ ಸರ್ ಅಂತಂದಿನ್ರಿ. ನನ್ನ ಕರ್ಕೊಂಬಂದು ಸುರಕ್ಷಿತ ಜಾಗದಾಗ ಇಟ್ಟಾರ್ರಿ. ಅವತ್ತೇ ಹೇಳಂದ್ರಿ, ನನ್ನಿಂದ ಹೇಳೋದಾಗಲ್ಲ, ನನಗೆ ಭಾಳ ಮಾನಸಿಕ ಒತ್ತಡ ಆಗ್ಯದ, ನನಗೆ ಎರಡು ದಿನ ರೆಸ್ಟ್.
ಜಯಶ್ರೀ ಅಂತ ಮಹಿಳೆ ಸರ್, ನಮ್ಮಲ್ಲಿ ಹದಿನೇಳನೇ ತಾರೀಕು ಒಂಬತ್ತನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದಾಳ್ರಿ ಸರ್. ಅದು ಹೆಂಗಪ್ಪ ಅಂದರೆ ಹುಣಸಗಿ ಪೊಲೀಸ್ ಸ್ಟೇಷನ್ ಅವರು, ಠಾಣೆಯವರು ಮತ್ತು ಸಖಿ ಒನ್ ಸ್ಟಾಪ್ ಸೆಂಟ್ರ್ನವರು ಆ ಮಹಿಳೆಗೆ ರಕ್ಷಣೆ ಮಾ ರಕ್ಷಣೆ ತಗೋ ರಕ್ಷಣೆಗೋಸ್ಕರ ಆಕಿನ ಸೇವ್ ಮಾಡ್ಯಾರ ಸರ್. ಆ ಮಹಿಳೆ ಸತತ ಐದು ವರ್ಷಗಳಿಂದ ಕಿರುಕುಳಕ್ಕೆ ಒಳಗಾಗಿ ತುಂಬ ನೊಂದಿದ್ಲಂತ ಸರ್. ಹಂಗಾಗಿ ಆ ಹೆಣ್ಮಗಳ ರಕ್ಷಣೆ ಮಾಡಿಸಿ ನಮ್ಮ ಸಾಂತ್ವನ ಕೇಂದ್ರಕ್ಕೆ ತಂದುಬಿಟ್ಟಾರೆ ಸರ್. ಏನೇನು ಸಮಸ್ಯೆ ಆಗ್ಯದ, ಏನೇನು ಎಲ್ಲ ವಿಷಯಗಳನ್ನು ತಿಳ್ಕೊಂಡು ಸರ್ ಅವ್ರಿಗೆ ಸಾಂತ್ವನ ಕೊಡಿಸ್ತೀವಿ ಮತ್ತು ರಕ್ಷಣೆ ಆಶ್ರಯ ಎಲ್ಲ ಕೊಡಿಸ್ತೀವಿ ಸರ್. ಸರ್ ಮಾನಸಿಕವಾಗಿ ತುಂಬ ನೊಂದಿದ್ದಾಳೆ ಸರ್. ಮಾನಸಿಕ ಅಷ್ಟೇ ಅಲ್ಲ ಸರ್, ದೈಹಿಕವಾಗಿ ಕೂಡ ಭಾಳ ನೋವನ್ನು ಪಡ್ತಾ ಪಟ್ಟಿದ್ದಾಳೆ ಸರ್. ಇವಾಗ ಕೂಡ ಪಡ್ತಾ ಇದ್ದಾಳೆ ಸರ್. ಆ ಮಹಿಳೆಗೆ ನಾವು ರಕ್ಷಣೆ ಮತ್ತು ಆಶ್ರಯ ಕೊಟ್ಟು ಮತ್ತು ಸಾಂತ್ವನ ಕೂಡ ಕೊಡ್ತೀವಿ ಸರ್. ಜೈ.
ಅನುಮಾನದಿಂದ ನಿತ್ಯವೂ ಕಿರುಕುಳ ಕೊಡ್ತಾ ಇದ್ದಂತೆ. ಆತನ ದುಷ್ಕೃತ್ಯಕ್ಕೆ ತಾಯಿ ಶಾಂತಮ್ಮ ಕೂಡ ಸಾಥ್ ನೀಡಿದಾಳೆ ಅಂತ ಜಯಶ್ರೀ ಹೇಳ್ತಾ ಇದ್ದಾರೆ. ಗಂಡನ ನಿತ್ಯ ಕಿರುಕುಳವನ್ನ ನೆನೆದು ಕಣ್ಣೀರ್ ಹಾಕ್ತಾ ಇದ್ದಾರೆ ಜಯಶ್ರೀ. ಇಪ್ಪತ್ತು ವರ್ಷದ ಹಿಂದೆ ಮದುವೆಯಾಗಿದ್ದು ಮೂವರು ಮಕ್ಕಳಿದ್ದಾರೆ. ಅಕ್ರಮ ಸಂಬಂಧದ ಸಂಶಯಗೊಂಡು ಚಿತ್ರಹಿಂಸೆ ನೀಡಿದ್ದಾನೆ ಅಂತ ಆರೋಪ ಮಾಡಿದ್ದಾರೆ.
ಐದು ವರ್ಷಗಳಿಂದ ಪತ್ನಿಗೆ ಪತಿ ಹಾಗೂ ಅತ್ತೆ ಸೇರಿ ಇಡೀ ಕುಟುಂಬಸ್ಥರು ಚಿತ್ರಹಿಂಸೆ ಕೊಟ್ಟಿರ್ತಕ್ಕಂಥ ಘಟನೆ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕಕ್ಕೇರ ಪುರಸಭೆ ವ್ಯಾಪ್ತಿಯ ಮಂಜುಲಾಪುರ ಒಂದು ದೊಡ್ಡಿಯಲ್ಲಿ ನಡೆದಿರ್ತಕ್ಕಂಥದ್ದು. ಈಗ ಆ ಒಂದು ಮಹಿಳೆಯನ್ನು ಸುರಕ್ಷಿತವಾಗಿ ಪೊಲೀಸ್ ಇಲಾಖೆ ಜೊತೆಗೆ ಮಹಿಳಾ ಇಲಾಖೆ ಸುರಕ್ಷಿತವಾಗಿ ಈಗ ಯಾದಗಿರಿಯ ಸಾಂತ್ವನ ಕೇಂದ್ರಕ್ಕೆ ಕರೆದುಕೊಂಡು ಬಂದಿರತಕ್ಕಂಥ ಈಗ ಆ ಮಹಿಳೆ ಇಲ್ಲೇ ಕೂಡ ಒಂದು ಸಾಂತ್ವನ ಕೇಂದ್ರದಲ್ಲಿ ಇರ್ತಕ್ಕಂಥದ್ದು. ಈಗ ಅವ್ರು ನಾನು ಮಾತಾಡ್ತೀನಿ, ಯಾವ ರೀತಿಯಾಗಿ ಕಿರುಕುಳಕ್ಕೆ ಒಳಗಾದ್ರು, ನಿತ್ಯ ಚಿತ್ರಹಿಂಸೆಗೆ ಒಳಗಾದ್ರು ಅಂತ. ಅಮ್ಮ, ಈಗ ನೀವು ಎಲ್ಲಿ, ನಿಮ್ದು ಯಾವ ಊರು, ಜೊತೆ ಯಾವ ರೀತಿಯಾಗಿ ನೀವು ನಿಮ್ಮ ಗಂಡ ಹಾಗೂ ಅತ್ತೆಯಿಂದ ಚಿತ್ರಹಿಂಸೆಗೆ ಒಳಗಾಗಿದ್ರಿ ಅಂತ?
ನಮ್ಮದು ಕಕ್ಕೇರ ರೀ. ನನ್ನ ತವ್ರ ಮನೆ ಪ್ರಾಪರ್ ಹಿರೇಳ. ನಮ್ಮ ತವ್ರ ಮನೆಯವ್ರ ಅಣ್ಣ, ತಾಯಿ, ತಂದೆ ಅಲ್ಲೇ ಕಕ್ಕೇರಲ್ಲೇ ಇರೋದು ರೀ ಸರ್. ನನ್ಗೆ ಬೇರೆ ಕಡೆ ಎಂಗೇಜ್ಮೆಂಟ್ ಆಗಿತ್ತು ರೀ ಸರ್. ಚಕಾಪುರನಲ್ಲಿ ಎಂಗೇಜ್ಮೆಂಟ್ ಆಗಿತ್ತು. ಆಗಿದ್ದನ್ನ ನಾನು ಮಾಡ್ಕೊತೀನಿ, ನನಗೆ ಕೊಡಲಿಲ್ಲ ಅಂದರೆ ನಿಮ್ಮನ್ನ ಬಿಡಲ್ಲ, ಈಕಿನ ತೊಗೊಂಡೋಗಿ ಮತ್ತೆ ವಾಪಸ್ ತಂದಿಡ್ತೀನಿ, ಅವನಿಗೂನು ಬಿಡಲ್ಲ, ನಾನು ಮಾಡ್ಕೊಳ್ಳಲ್ಲ, ಹಿಂಗೆ ಮಾಡ್ತೀನಿ, ನೀವು ಕೊಡ್ತೀರ ಕೊಡಲ್ಲ ಅಂತ ಹೆದರ್ಸ್ಬಿಟ್ಟು ಮಾಡ್ಕೊಂಡು ನನಗೆ ಮೂರು ಮಕ್ಕಳಾಗತನ ಚಂದಿದ್ದು, ಮೂರು ಮಕ್ಳು ಆದಿಂದ ತ ಜೈಲಿಗೆ ಹೋಗಿ ಬಂದು ತಾಯಿ ಮಾತು ಕೇಳಿ ಬರೇ ಸಂಶಯ, ಬನೇ ಬರೇ ಅನುಮಾನ, ಹೀಗೆಲ್ಲ ಮಾಡಿ ನನ್ನ ಸುತ್ತಿಗೆ ತಗೊಂಡು ಹೊಡೆದು ಕಾಲು ಅಥವಾ ಕೈ ಎರಡು ಮುರಿದು ಬಿಟ್ಟಾನ್ರಿ. ಹಿಂದಡಿಗೆ ನಮ್ಮ ಅಕ್ಕನ ಮಗ, ನಮ್ಮ ಬೀಗರು ಬಂದು ನನ್ಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಯಾರ ಸರ್.
ಸತತ ಐದು ವರ್ಷಗಳ ಕಾಲ ಯಾವ ರೀತಿಯಾಗಿ ನಿತ್ಯ ಒಂದು ನರಕಯಾತನೆ ಅನುಭವಿಸಿದ್ರಿ?
ದಿನ ಬರೋದು, ಕುಡ್ದು ಬಂದು ನನಗೆ ಎದೆಗೆ ಆಲ್ಟಿಗೆ ತುಳಿಯೋದು, ಬೂಟ್ಗಲ್ಲಿ ಆಲ್ಟಿಗೆ ತುಳಿಯೋದು, ಕತ್ತು ಕಿತ್ಕೊಳಕ್ಕೆ ನೋಡೋದು, ಇಲ್ಲಿ ಹಳ್ಳತ್ತಿಗೆ ಹೊಡೆಯೋದು, ಒದೆಯೋದು, ಜುಟ್ಟು ಹಿಡ್ದು ಗೋಡೆಗೆ ಹಾಸೋದು, ಹಿಂಗೆ ಕಾಲು ಹಿಡ್ದು ಗಿಮಿ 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 ಹಾಸ್ಗೆಗೆಲ್ಲ ತಿರುಗ್ಸೋದು, ಕೈ ಹಿಡ್ದ್ಗೇರಿ ಎತ್ತಿ ಹಿಂಗೆ ಹಿಂಗೆ ತಿರುಗ್ಸೋದು, ಹಿಂಗೆಲ್ಲ ಮಾಡ್ತಿದ್ರು ಸರ್. ಅಷ್ಟಾದ್ರೂ ತಾಳ್ಕ್ಯಂದೀನಿ ರೀ, ನನ್ನ ಮಕ್ಳಿಗೋಸ್ಕರ ತಾಳ್ಕ್ಯಂದೀನಿ ರೀ ಸರ್. ನನ್ನ ಗಂಡ ಏನು ಹಿಂಸೆ ಕೊಟ್ರು ದೇವ್ರೇ ನಾ ತಾಳ್ಕ್ಯಂತೀನಿ. ನನ್ನ ಮಕ್ಳಿಗೆ ಲೈಫ್ ಬೇಕು, ನನ್ನ ಮಕ್ಳ ಲೈಫ್ ಹಾಳು ಆಗಬಾರ್ದು. ನನ್ನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.